Driver number six ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಹೇಗಿದೆ ನಿಮಗೆಲ್ಲ ಅಂತ ತಿಳ್ಕೊಳ್ಳೋಣ. ಡ್ರೈವರ್ ನಂಬರ್ ಸಿಕ್ಸ್ ಅಂದ್ರೆ ಏನು? ನೀವು ಯಾವುದೇ ತಿಂಗಳ ಆರನೇ ತಾರೀಕು, ಹದಿನೈದನೇ ತಾರೀಕು ಅಥವಾ ಇಪ್ಪತ್ನಾಲ್ಕನೇ ತಾರೀಕು ಹುಟ್ಟಿದ್ರೆ ನಿಮ್ಮ ಡ್ರೈವರ್ ನಂಬರ್ ಆರಾಗಿರುತ್ತೆ. ಹಾಗೆ ಎರಡು ಸಾವಿರದ ಇಪ್ಪತ್ತೈದು ಅಂದರೆ two plus two plus five nine ಬರುತ್ತೆ, ಅಂದರೆ ಮಂಗಳ. ನೀವು ಶುಕ್ರ, ಮತ್ತೆ ನಿಮಗೆ ಬಂದಿದ್ದಾನೆ ಮಂಗಳ. ಖಂಡಿತವಾಗಿಯೂ ನಿಮಗೆ ಶುಭ ಆಗಲಿದೆ. ನೋಡೋಣ ಬನ್ನಿ. ಮೊದಲನೇದಾಗಿ ಆರೋಗ್ಯ. ನಿಮ್ಮ ಹೊಟ್ಟೆ ಬಗ್ಗೆ ತುಂಬ ಎಚ್ಚರವಿರಲಿ. ಹೊರಗಡೆಯ ಜಂಕ್ ಫುಡ್, ತುಂಬ ಎಣ್ಣೆ ಇರುವಂಥದ್ದು ಅಥವಾ ಮಸಾಲೆ ಪದಾರ್ಥಗಳನ್ನ ಖಂಡಿತ ತಿನ್ನಬೇಡಿ. ಬಹಳ ಇಂಡೈಜೆಷನ್ ಹಾಗೂ ಹೊಟ್ಟೆಯ ಸಮಸ್ಯೆ, ಅಲ್ಸರ್ ಸಮಸ್ಯೆ ಆಗುವಂಥ ಸಾಧ್ಯತೆಗಳು ತುಂಬ ಇವೆ. ತುಂಬ ನೀರನ್ನು ಕುಡೀರಿ, ಒಳ್ಳೆ ಎಕ್ಸಸೈಸನ್ನು ಮಾಡಿ, ಮನೆಯ ಆಹಾರವನ್ನೇ, ಮನೆಯಲ್ಲೇ ತಯಾರಿಸಿದ ಆಹಾರವನ್ನೇ ತೆಗೆದುಕೊಳ್ಳೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಸಂಬಂಧಗಳ ಬಗ್ಗೆ ಮಾತಾಡಬೇಕು ಅಂತ ಬಂದರೆ, ನಿಮಗೆ ಮದುವೆ ಆಗಿಲ್ಲ ಅಂತಂದರೆ ಇದೊಂದು ಅದ್ಭುತವಾದಂಥ ವರ್ಷ. ನಿಮಗೆ ಖಂಡಿತವಾಗಿಯೂ ಒಳ್ಳೆಯ ಪಾರ್ಟ್ನರ್ ಸಿಗ್ತಾರೆ. ಚೆನ್ನಾಗಿ ಹುಡುಕಿ ನಿಮಗೆ ಮದುವೆಯ ಫಲ ಕೂಡಿ ಬರಲಿದೆ. ಹಾಗೆ ನಿಮಗೆ ಮದುವೆ ಆಗಿದೆ, ನಾವು ಮಗು ಬೇಕು ಅಂತ ಹಂಬಲಿಸ್ತಾ ಇದ್ರೆ ಈ ವರ್ಷ ತುಂಬ ತುಂಬ ಒಳ್ಳೆಯದು, ಒಳ್ಳೆಯ ಮಗು ಕೂಡ ನಿಮಗೆ ಬರಲಿದೆ. ಹಾಗೆ ನಿಮಗೆ ಮದುವೆ ಆಗಿದೆ, ಆದರೆ ನಿಮ್ಮಿಬ್ಬರಲ್ಲೂ ಈ ವರ್ಷ ಸ್ವಲ್ಪ ಜಟಾಪಟಿ ಇದ್ದೇ ಇರುತ್ತೆ. ಯಾಕೆ ಅಂತಂದರೆ ಮಂಗಳ ಬಂದಿದ್ದಾನೆ, ಅವನ ಶಕ್ತಿಯನ್ನು ತೆಗೆದುಕೊಂಡು ನೀವು ಕೂಡ ಶಕ್ತಿವಂತರು, ಎರಡು ಶಕ್ತಿಗಳು ಸೇರಿ ಸ್ವಲ್ಪ ಜಟಾಪಟಿ ಆಗುತ್ತೆ. ಒಂದು, ನಿಮ್ಮ ನೀವು ಆರನೇ ತಾರೀಕು ಹುಟ್ಟಿದವರಾಗಿದ್ದರೆ ನಿಮ್ಮ ಪತ್ನಿ ನಿಮಗೆ ಕಿರುಕುಳ ಕೊಡೋದು, ಸಣ್ಣ ಸಣ್ಣ ವಿಷಯಕ್ಕೂ ಕಿರಿಕಿರಿ ಮಾಡೋದು ಮಾಡಬಹುದು. ಅಥವಾ ನಿಮ್ಮ ಪತ್ನಿ ಆರನೇ ತಾರೀಕಿನವಳಾಗಿದ್ದರೆ ನೀವು ಅವಳಿಗೆ ಕಿರುಕುಳ ಕೊಡ್ಬೋದು. ಯಾವುದೇ ರೀತಿ ಆಗಬಹುದು. ಬಹಳ ದೊಡ್ಡ ಮಟ್ಟಕ್ಕೆ ಹೋಗದೇ ಇದ್ರೂ ಪ್ರತಿದಿನ ಇಂಥ ವಿಷಯಗಳು ನಿಮ್ಮ ನಿದ್ದೆಯನ್ನು, ಆರೋಗ್ಯವನ್ನು ಹಾಳು ಮಾಡುವಂಥ ಸಾಧ್ಯತೆಗಳು ತುಂಬ ಇವೆ. ಒಂದು, ನನಗೆ ಆ ಲಕ್ಸುರಿ ವಸ್ತು ಬೇಕು, ನನಗೆ ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು, ಇಬ್ಬರ ಮಧ್ಯನೂ ಬೇರೆ ಬೇರೆ ಒಪಿನಿಯನ್ ಬಂದು ಇಬ್ಬರ ಮಧ್ಯೆ ಸ್ವಲ್ಪ ಫೈಟಿಂಗ್ಗಳು, ಅದ್ಯಾಕೆ ಅಲ್ಲಿಟ್ಟೆ, ಇದ್ಯಾಕೆ ಅಲ್ಲಿಟ್ಟೆ, ಅದ್ಯಾಕೆ ಹಾಗೆ ಮಾಡಿದೆ, ಈ ಥರ ವಿಷಯಗಳು ತುಂಬ ತುಂಬ ಹುಷಾರಾಗಿರಬೇಕು. ಆದಷ್ಟು ತಾಳ್ಮೆಯಿಂದ, ಪ್ರೀತಿಯಿಂದ ವ್ಯವಹರಿಸಿ. ಇನ್ನು ನೀವು ಉದ್ಯೋಗ ಉದ್ಯೋಗ ಅಂತ ಬಂದರೆ ಈ ವರ್ಷ ನಿಮ್ಗೆ ಅನಿಸುತ್ತೆ, ನನ್ನ ಬಾಸ್ಗಿಂತ ನನಗೆ ಜಾಸ್ತಿ ನಾಲೆಜ್ ಇದೆ, ನನಗೆ ಪ್ರಮೋಷನ್ನು ಸಿಗುತ್ತೋ ಇಲ್ವೋ, ನನಗೆ ಕೊಡ್ತಾ ಇರೋ ಸ್ಯಾಲ್ರಿ ಸಾಕಾಗ್ತಾ ಇಲ್ಲ, ನಾನು ಬೇರೆ ಜಾಬ್ ಚೇಂಜ್ ಮಾಡ್ತೀನಿ, ತುಂಬ ನಿಮಗೆ ಅಗ್ರೆಸಿವ್ನೆಸ್ ಬರುತ್ತೆ ಈ ವರ್ಷ. ಆದರೆ ಆದಷ್ಟು ಕಾಯಬೇಕು. ಮೇ ಮತ್ತು ಜೂನ್ ತಿಂಗಳು ಕಳೆದ ನಂತರ ನಿಮಗೆ ಶುಭವಾಗಲಿದೆ. ಅಲ್ಲಿಯವರೆಗೂ ತಾಳ್ಮೆಯಿಂದ ಇರೋದನ್ನು ಖಂಡಿತ ಮರಿಬೇಡಿ.
ಆಮೇಲೆ ನೀವು ವಿದ್ಯಾರ್ಥಿಯಾಗಿದ್ದರೆ, ಹಾಗೆಯೇ ಜಾಬ್ ಬಗ್ಗೆ ಇನ್ನೊಂದು ಹೇಳಬೇಕು ಅಂತಂದರೆ, ನೀವು ಬ್ಯಾಲೆನ್ಸ್ಡ್ ಆಗಿ ಇರೋಕೆ ನೀವು ವರ್ಕಿಗೆ ಹೋಗಬೇಕಿದ್ರೆ ಏನು ಮಾಡ್ಬೇಕಂತಂದರೆ ರೆಡ್ ಕಲರ್ ಬಟ್ಟೆ, ಕೆಂಪು ಕಲರ್ನ ಬಟ್ಟೆ. ಯಾಕೆ ಅಂತಂದರೆ ಮಂಗಳ ಈ ವರ್ಷ ಮಂಗಳನ ಬಣ್ಣ ಕೆಂಪು. ಹಾಗೆ ನಿಮ್ಮ ವೀನಸ್ ಶುಕ್ರ, ಶುಕ್ರ ಅಂತಂದರೆ ಮೆಟಲ್, ಮೆಟಲ್ ಅಂತಂದರೆ ನೀವು ಯಾವುದಾದ್ರೂ ಬೆಳ್ಳಿ ನಾಣ್ಯ ಅಥವಾ ಬಂಗಾರದ ನಾಣ್ಯವನ್ನು ಆ ಕೆಂಪು ಕಲರ್ ಬಟ್ಟೆಯಲ್ಲಿ ಹಾಕಿ ಅದನ್ನು ಕಟ್ಟಿ ನಿಮ್ಮ ಕಿಸೆಯೊಳಗೋ ಅಥವಾ ನಿಮ್ಮ ಪರ್ಸ್ ಒಳಗೋ ಇಟ್ಕೊಂಡು ನೀವು ಹೋಗಬೇಕು. ಆಗ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು ನೀವು ಸ್ಟೂಡೆಂಟ್ ಆಗಿದ್ದರೆ ನಿಮಗೆ ಈ ವರ್ಷ ಒಂದಿನ ಅನಿಸುತ್ತೆ, ನಾನು ತುಂಬ ಸಾಧನೆ ಮಾಡಬೇಕು, ತುಂಬ ಓದಬೇಕು, ತುಂಬ ಬರಿಬೇಕು ಅಂತ ಹೇಳಿ ಬಹಳ ಓದ್ತೀರಾ, ಬಹಳ ಬರೀತೀರಾ. ಪರೀಕ್ಷೆ ಹತ್ರ ಬಂದಂಗೆ ನಾನು ಯಾಕೆ ಇಷ್ಟೊಂದು ಓದಬೇಕು, ನನಗೆ ಇಷ್ಟನೇ ಇಲ್ಲ ಅಂತ ಇಷ್ಟು ಮೂಡ್ ಸ್ವಿಂಗ್ ಆಗ್ತಾ ಇರತ್ತೆ. ಹುಷಾರಾಗಿರಿ, ಈ ವರ್ಷ ತುಂಬ ಚೆನ್ನಾಗಿ ಓದಿ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ ನಿಮಗೆ. ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು.